ಬುದ್ಧಿಮಾಂದ್ಯ ಬಾಲಕನ ಮೇಲೆ ಇದೆಂಥ ಕ್ರೌರ್ಯ! ಬೆಲ್ಟ್ ಪ್ಲಾಸ್ಟಿಕ್ ಪೈಪ್ನಿಂದ ಮೃಗದ ರೀತಿ ಹಲ್ಲೆ ಮಾಡಿದ್ದಾರೆ. ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಒಂದು ಘಟನೆ ನಡೆದಿದೆ. ಬಾಗಲಕೋಟೆಯ ನವನಗರದ ಸೆಕ್ಟರ್ 54, ಸೆಕ್ಟರ್ 54ರಲ್ಲಿರುವ ಶಾಲೆ ನೆಲಕ್ಕೆ ಬಿದ್ದು ಹೊರಳಾಡಿದ್ರೂ ಬಿಡದೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಬುದ್ಧಿಮಾಂದ್ಯ ಬಾಲಕ ದೀಪಕ್ ರಾಠೋಡ್ ಮೇಲೆ ಈ ಒಂದು ಹಲ್ಲೆ ನಡೆದಿರಂಥದ್ದು. ಅಕ್ಷಯ್ ಇಂದುಲ್ಕರ್ ಹಲ್ಲೆ ಮಾಡಿರುವ ಆರೋಪಿಯಾಗಿದ್ದಾನೆ. ಬಾಲಕನ ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿ ದರ್ಪವನ್ನ ತೋರಿದ್ದಾರೆ. ಖಾರದ ಪುಡಿ ಎರಚಿ ಅಕ್ಷಯ್ ಪತ್ನಿಯಿಂದ ವಿಕೃತಿ ನಡೆದಿದೆ. ಬಾಗಲಕೋಟೆ ನವನಗರದ ಸೆಕ್ಟರ್ 54 ರಲ್ಲಿರುವಂತಹ ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ವಿಕೃತಿ ಮೆರೆದಿದ್ದಾರೆ. ಅಕ್ಷಯ್ ಇಂದುಲ್ಕರ್ ಅನ್ನೋ ವ್ಯಕ್ತಿ ಬುದ್ಧಿಮಾಂದ್ಯ ಬಾಲಕನ ಮೇಲೆ ಬೆಲ್ಟ್ ಹಾಗೂ ಪ್ಲಾಸ್ಟಿಕ್ ಪೈಪ್ನಿಂದ ಹಲ್ಲೆ ಮಾಡಿದ್ದಾರೆ. ಖಾರದ ಪುಡಿಯನ್ನ ಎರಚಿ ಆರೋಪಿ ಅಕ್ಷಯ್ ಪತ್ನಿ ವಿಕೃತಿಯನ್ನ ಮೆರೆದಿದ್ದಾಳೆ. ನೆಲಕ್ಕೆ ಬಿದ್ದು ಹೊರಳಾಡಿದ್ರೂ ಸಹ ಬಿಡದೆ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಈ ಒಂದು ಕ್ರೌರ್ಯಕ್ಕೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಂತಾಗಿದೆ. ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಒಂದು ದುರ್ಘಟನೆ ಸಂಭವಿಸಿರ್ತಕ್ಕಂಥದ್ದು. ಆ ಸ್ಥಳಕ್ಕೆ ಪೊಲೀಸ್ನರು ಹಾಗೂ ಪೋಷಕರು ದೌಡಾಯಿಸಿ ಬಾಲಕನನ್ನ ರಕ್ಷಣೆ ಮಾಡಿದ್ದಾರೆ, ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಂತ ತಿಳಿದು ಬಂದಿದೆ. ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಒಂದು ಘಟನೆ ನಡೆದಿದೆ. ಬೆಲ್ಟ್ ಹಾಗೂ ಪ್ಲಾಸ್ಟಿಕ್ ಪೈಪ್ನಿಂದ ಮೃಗದ ರೀತಿ ಹಲ್ಲೆ ನಡೆಸಿದ್ದಾರೆ. ಪೊಲೀಸ್ನರು ಸ್ಥಳಕ್ಕೆ ಧಾವಿಸಿ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ.
ಇಲ್ಲಿ ಬೆಳಗಾಕ ದುಡಿಯಾಕತ್ತೀರಿ ನಾವು. ಎದಕ್ ಬಿಡ್ತೀರಿ ಸರ್? ಯಾವ ಪರಿ ಅಂದ್ಕೂಡ್ಲೆ ಹುಡುಗಿಗ್ ಮುಟ್ಟಾಗ ಬಂದತ್ ಹೇಳ್ತಾನ್ರಿ ನೀವು ಸರ್. ನಾಳೆಗ್ ಒಂದ ನನ್ ಹೆಂಡತಿದಾಗ ಬಂದತ್ತ ನಾವಲ್ರಿ ಇವ.
ಏ ಪಿಸಾ ಬಾನ್ ಮೇಲೆ कोणी बी
ರೊಕ್ಕ ತಿಂದು
ಏ, ಹುಡುಗನ ಹೆಸರೇನ್ರಿ?
ಹಾ ದೀಪಕ್ ರಾಠೋಡ್.
ಹುಡುಗನ ಹೆಸರೇನ್ರಿ? ವಯಸ್ಸು ರೀ?
ಯಾವ ಊರು ಮೇಡಮ್?
ಆಕೆ ಬಂದಾರ ವಿಡಿಯೋ ಬಂದ.
ಏನು ತಿಳುವಳಿಕೆ ಇಲ್ರಿ ಸರ್ ಅಂತ.
ಈಗ ನಾವ್ ಹೋದ್ರೆ ಯಾ ಮೀಡಿಯಾದವ್ರು ಬೇಕಾದ ಜಂಟ ಹರ್ಕೋತಾರೇನಂತ ಅಂತನ್ರಿ ಅವ.
ಹಿಂಗ್ ಮಾತಾಡ್ತ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.